ದುರ್ಯೋಧನ ದುಶ್ಯಾಸನರನ್ನ ರಕ್ಷಣೆ ಮಾಡೋದಕ್ಕೆ ಧೃತರಾಷ್ಟ್ರ ಬರ್ತಿದ್ದಾನೆ ಎಂದು ಬಿಜೆಪಿಯವರ ಜನಾಕ್ರೋಶ ಹೋರಾಟಕ್ಕೆ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ವ್ಯಂಗ್ಯವಾಡಿದ್ದಾರೆ. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ನಾಯಕರು ನಿಜವಾದ ಹೋರಾಟ ಮಾಡ್ತಾ ಇಲ್ಲ, ಇದು ಒಂದು ಕುಟುಂಬದ ಹೋರಾಟವಾಗಿದೆ. ಯಡಿಯೂರಪ್ಪ ಕುಟುಂಬದವರೆಲ್ಲರೂ ಇಂದು ಹೋರಾಟ ಮಾಡ್ತಿದ್ದಾರೆ. ಹಾಗಾಗಿ ಶಿವಮೊಗ್ಗಕ್ಕೆ ಕುಟುಂಬದ ಯಾತ್ರೆಯ ಆಗಮನ ಆಗಲಿದೆ ಎಂದು ಟೀಕಿಸಿದರು. ಯಡಿಯೂರಪ್ಪ ಅವರು ಇಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ದುರ್ಯೋಧನ ದುಶ್ಯಾಸನ ರಕ್ಷಣೆಗೆ ಭೀಷ್ಮ ಎಂದು ಬಿಂಬಿಸಿಕೊಳ್ಳುವ ಧೃತರಾಷ್ಟ್ರ ಬಂದಂತೆ ಕಾಣಿಸ್ತಾ ಇದೆ ಎಂದರು. ನಾವು ಹೋರಾಟ ಮಾಡುವವರು ಪ್ರಾಮಾಣಿಕರಾಗಿರ್ಬೇಕು, ಅಪ್ರಾಮಾಣಿಕರಾಗಿರಬಾರ್ದು. ಇದು ಅಪ್ರಾಮಾಣಿಕರ ಹೋರಾಟ ಆಗಿದೆ ಎಂದರು. ಇನ್ನು ಬೆಲೆ ಏರಿಕೆ ಹಾಗೂ ಹಾಲಿನ ದರ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಬೆಲೆ ಏರಿಕೆಗಳು ಯಾವ ರೀತಿ ಏರಿಕೆ ಆಗ್ತಿದೆ ಎಂಬ ವಿವರಗಳನ್ನ ಹೇಳಬೇಕು. ಬಿಜೆಪಿ ಬೆಲೆಯನ್ನ ಏರಿಕೆ ಮಾಡಿಲ್ಲವೇ? ಹಾಗಾದ್ರೆ ಸಿಮೆಂಟ್, ಪೆಟ್ರೋಲ್, ಗೊಬ್ಬರ, ಕಬ್ಬಿಣ ಬೆಲೆ ಏರಿಕೆ ಯಾರು ಮಾಡಿದ್ದು? ಇದಕ್ಕೆ ಅವರ ಆಕ್ರೋಶ ಇಲ್ಲವೇ ಎಂದು ಪ್ರಶ್ನೆ ಮಾಡಿದ್ರು.
ಬೆಲೆ ಏರಿಕೆ, ಭ್ರಷ್ಟಾಚಾರದ ವಿರುದ್ಧ ಅವರು ಮಾತನಾಡ್ತಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತೇನೆ. ಜನಪರವಾದಂಥ ಯಾವುದೇ ಹೋರಾಟಗಳಿದ್ದರೆ ಅದನ್ನು ಸ್ವಾಗತ ಮಾಡೋದು, ವಿರೋಧ ಮಾಡೋ ಪ್ರಶ್ನೆ ಇಲ್ಲ ಪ್ರಜಾತಂತ್ರ ವ್ಯವಸ್ಥೆಯೊಳಗೆ. ಆದರೆ ಹೋರಾಟ ಮಾಡುವಂಥವ್ರು ಪ್ರಾಮಾಣಿಕರಾಗಿರಬೇಕು. ಅಪ್ರಾಮಾಣಿಕರು ಹೋರಾಟವನ್ನು ಮಾಡಿದರೆ ಅದರ ಕಸುವು ಕಳೆದು ಹೋಗಿಬಿಡುತ್ತೆ. ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ಹಾಲನ್ನು ಪ್ರಸ್ತಾವ ಮಾಡ್ತಾರೆ. ಹಾಲಿನ ದರ ಏರಿಬಿಟ್ಟಿದೆ. ಬಿಜೆಪಿ ಆಳ್ವಿಕೆಯವರಿಗೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿದೆ, ಅದರ ಇಂಪ್ಯಾಕ್ಟ್ ಸರಕು ಸಾಗಾಣಿಕೆಯಿಂದ ಹಿಡಿದು ಕನ್ಸ್ಯೂಮರ್ ಐಟಮ್ಗಳವರೆಗೆ ಹೇಗೆ ಬೆಲೆ ಏರಿಕೆ ಆಗುತ್ತೆ ಅನ್ನೋದನ್ನು ಅವ್ರು ಹೇಳ್ತಾ ಇಲ್ಲ. ಗ್ಯಾಸ್ ಏರಿಕೆ ಆಗಿದೆ, ಸಿಮೆಂಟ್ ಬೆಲೆ ಏರಿಕೆ ಆಗಿದೆ, ಕಬ್ಬಿಣ ಏರಿಕೆ ಆಗಿದೆ, ಗೊಬ್ಬರ ಏರಿಕೆ ಆಗಿದೆ. ಯಾವುದನ್ನು ಉಳಿಸಿಲ್ಲ. ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಇದ್ದಾಗ ಏನಿತ್ತು ಅದರ ಮೂರು ಪಟ್ಟು, ಟೂ ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಆಗಿದೆ. ಅದರ ಪ್ರಸ್ತಾವನೆ ಮಾಡ್ತಾನೆ ಇಲ್ಲ. ಬೆಲೆ ಏರಿಕೆ ಅದನ್ನು ಅನುಭವಿಸ್ತಕ್ಕಂಥವ್ರು ಸಾಮಾನ್ಯ ಜನ. ಅವರ ಮೇಲೆ ನೀವು ಬೆಲೆ ಏರಿಕೆಯನ್ನು ಹೇರ್ತಾ ಹೋಗಿದ್ದಲ್ಲದೆ ಕೇವಲ ಒಂದು ಭಾಗವನ್ನು ಮಾತ್ರ ಹೇಳ್ತಾ ಇದ್ದೀರಿ.
ನಾಲ್ಕು ರೂಪಾಯಿ ಹಾಲಿಗೆ ಜಾಸ್ತಿ ಆಯಿತು ಅಂತ. ಇನ್ನೊಂದು ಕಡೆ ಹೋದಾಗ ರೈತರ ಪರ ಮಾತನಾಡ್ತೀರಿ. ಇವತ್ತಿನ ಒಂದು ಹಸುವಿನ ಬೆಲೆ ಎಷ್ಟು ಗೊತ್ತಾ? ಒಂದು ಹಸು ಎಷ್ಟು ಲೀಟರ್ ಹಾಲು ಕೊಡುತ್ತೆ? ಅದರ ಹಿಂಡಿ, ಅದರ ಹುಲ್ಲು, ಮೇವೆ ಸಿಗೋದಿಲ್ಲ ಈಗ. ಅದರ ಮೇಂಟೆನೆನ್ಸ್ ಎಷ್ಟು ಖರ್ಚು, ಅದಕ್ಕೊಬ್ಬ ಆಳಿರ್ತಾನೆ, ಎಷ್ಟು ಉತ್ಪನ್ನ ಆಗುತ್ತೆ ಎವ್ರಿ ಡೇ ಹಾಲು, ಅದರ ಪ್ರೊಡಕ್ಷನ್ ಕಾಸ್ಟ್ ಎಷ್ಟು ಅನ್ನೋದ್ರ ಬಗ್ಗೆ ಏನಾದರೂ ಪ್ರಜ್ಞೆ ಇದ್ದಿದ್ರೆ, ಇವರು ದನಗಳನ್ನ ಸಾಕಿದ್ರೆ ಗೋಮಾತೆಯನ್ನು ಪೂಜಿಸ್ಬೋದೇ ಹೊರತು ಗೋವನ್ನು ರಕ್ಷಣೆ ಮಾಡೋದಿಲ್ಲ ಮಾಡೋದಿಲ್ಲ ಇವರು. ಹಾಗಾಗಿ ಹಾಲಿನ ದರವನ್ನು ನೀವು ಖಂಡಿಸ್ತಾ ಇದ್ದೀರಾ, ಪೆಟ್ರೋಲ್ ದರ ಖಂಡಿಸ್ತಾ ಇಲ್ಲ, ಗ್ಯಾಸಿನ ದರವನ್ನು ಖಂಡಿಸ್ತಾ ಇಲ್ಲ, ಟೋಲ್ ಗೇಟಲ್ಲಿ ನಾವು ಪಾಸ್ ಆಗ್ಬೇಕಾದ್ರೆ ಕೊಡ್ತಾ ಇದ್ವಲ್ಲ ಆ ದರವನ್ನು ಖಂಡಿಸ್ತಾ ಇಲ್ಲ. ಎಲ್ಲ ದರವನ್ನು ಹೆಚ್ಚಿಸಿ ನೀವು ಇಲ್ಲಿ ಯಾವುದೋ ನಿಮ್ಮ ಅಸ್ತಿತ್ವದ ಉಳುವಿಗಾಗಿ ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದೀರಾ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರಾ. ತಾವು ಸ್ವಚ್ಛರೇ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಬೆಲೆ ಏರಿಕೆಯನ್ನು ಮಾತಾಡುವ ಮಧ್ಯೆ ನಾಲ್ಕು ರೂಪಾಯಿ ಜಾಸ್ತಿ ಆಯ್ತು ಇಷ್ಟೊಂದು ಬೊಬ್ಬಿರಿತಾ ಇರ್ತಕ್ಕಂಥ ಬಿಜೆಪಿ. ಯಡಿಯೂರಪ್ಪನವರು ಈ ಜಿಲ್ಲೆಯವರು ಎರಡು ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡು ಕಣ್ಣೀರು ಹಾಕಿದ್ದು ಯಾಕೆ, ಜೈಲು ಅನುಭವಿಸ ಅನುಭವಿಸಿದ್ದು ಯಾಕೆ ಅನ್ನೋ ಕಾರಣವನ್ನ ಇವತ್ತಿನ ಸಭೆಯಲ್ಲಿ ಇವರು ಪ್ರಾಮಾಣಿಕರಾದರೆ ಹೇಳಬೇಕು. ಕೇವಲ ಭಾವನಾತ್ಮಕ ಭಾಷಣಗಳು ಮಾಡಿಕೊಂಡು ಹೋದರೆ ಸಾಕಾಗೋದಿಲ್ಲ. ನಮಗೆ ಯಡಿಯೂರಪ್ಪನವ್ರ ಬಗ್ಗೆ ನಮಗೆಲ್ಲರಿಗೂ ಗೌರವ ಇದೆ, ಹಾಗಾಗಿ ನಮಗೆ ತಿಳ್ಕೊಳ್ಬೇಕು ಅನ್ನೋಂಥ ಕುತೂಹಲ ಇದೆ. ಪಾಪ ಯಡಿಯೂರಪ್ಪನವ್ರು ಯಾಕೆ ಹಿಂಗಾಯಿತು, ಯಾಕೆ ಹಂಗೆ ಅನ್ಯಾಯ ಆಯಿತು, ಅವ್ರು ಯಾಕೆ ಜೈಲಿಗೆ ಹೋಗ್ಬಿಟ್ರು, ಒಬ್ಬ ಹೋರಾಟಗಾರನ ಅಧಿಕಾರನ ಕೆಳಗೆ ಯಾಕೆ ಇಳಿದು ಹೋದಿಲ್ಲ, ಇವರು ಧೃತರಾಷ್ಟ್ರರು ಆಗ್ಬಿಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ಸಭೆಯೊಳಗೆ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಬೆಲೆ ಏರಿಕೆಗಳನ್ನು ಖಂಡಿಸಬೇಕು. ಭ್ರಷ್ಟಾಚಾರದ ವಿರುದ್ಧ ಮಾತಾಡುವ ಹೇಳುವಾಗ ನಾನು ಈ ಗಾಂಧಿಯ ಪ್ರತಿಮೆಯನ್ನು ಪ್ರಸ್ತಾವ ಮಾಡಿದ್ದೇನೆ. ಈ ಮಾಹಿತಿ ತಪ್ಪಾದ ನಂದು ತಪ್ಪಾಗಿದೆ ಅಂತ ನಾನು ಕ್ಷಮೆ ಕೇಳ್ತೇನೆ. ಇಲ್ಲದೇ ಇದ್ರೆ ಗಾಂಧಿ ಪ್ರತಿಮೆಯೊಳಗೆ ಹನ್ನೆರಡು ವರ್ಷದ ನಂತರ ಒನ್ ಥರ್ಡ್ ಅಮೌಂಟ್ನಲ್ಲಿ ಹೇಗೆ ಪ್ರತಿಮೆ ಸ್ಥಾಪನೆ ಆಗುತ್ತೆ ಹೇಳಬೇಕಲ್ಲ. ಏಳು ಕೋಟಿ ಗಾಂಧಿ, ಪಾಪ ಲಂಗೋಟಿ ಹಾಕ್ಕೊಂಡಿರೋ ಮನುಷ್ಯನ ಹೆಸರಿನಾಗೂ ಏಳು ಕೋಟಿನ? ಸೇಮ್ ಮೆಟಲ್, ಕಾಸ್ಟ್, ಹೈಟ್, ಒಂದು ಅಡಿ ಮಾತ್ರ ವ್ಯತ್ಯಾಸ ನೋಡಿ. ಎಲ್ಲ ತಿಳ್ಕೊಂಡು ಬಂದು ಹೇಳ್ತಿದ್ದೀನಿ. ಕಂಪನಿ ಬೇರೆ ಬೇರೆ, ನಮಗೆ ಅಡ್ಜಸ್ಟ್ ಆಗೋ ಕಂಪನಿ ಕರ್ಕೊಂಬಂದಿರ್ತೀವಿ. ಎತ್ತರ ಇಪ್ಪತ್ತೈದು ಅಡಿ ಬೆಳಗಾಮ್ದು, ಬೆಂಗಳೂರ್ದು ಇಪ್ಪತ್ತೇಳು ಅಡಿ, ತೂಕ ಬೆಳಗಾಮ್ದು ಇಪ್ಪತ್ತು ಟನ್ನು, ಬೆಂಗಳೂರದು ಇಪ್ಪತ್ತೆರಡೂವರೆ ಟನ್, ಎರಡೂವರೆ ಟನ್ನಿಗೆ ಅಷ್ಟು ಕೋಟಿ ಖರ್ಚಾಗುತ್ತಾ? ಎರಡು ಟನ್ನಿಗೆ ಹಾಂ
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡರಲ್ಲಿ ಬೆಲೆ ಏರಿಕೆ ಸಾಮಾನ್ಯ ಆಗಬೇಕಲ್ಲ, ಪ್ರತಿ ವರ್ಷ ಟೆನ್ ಪರ್ಸೆಂಟ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋಂಥ ಒಂದು ಲೆಕ್ಕ ಇಟ್ಕೊಂಡ್ರೆ ಇದ್ರ ಬಗ್ಗೆ ನನ್ನ ತಪ್ಪು ಮಾಹಿತಿ ಇದ್ರೆ ಇಲ್ಲ ಇಷ್ಟಿಷ್ಟಕ್ಕೆ ಆಗಿದೆ ಅಂತ ಕರೆಕ್ಟಾಗಿ ಕೊಡಲಿ. ಅದನ್ನು.